My dear friends, welcome.
ನನ್ನ ಪ್ರಿಯ ಸ್ನೇಹಿತರೇ, ನಿಮಗೆ ಸ್ವಾಗತ.
Today, if you look at the Jesus Calls website or our calendar, you can find a promise for today.
ಇಂದು ಯೇಸು ಕರೆಯುತ್ತಾನೆ ವೆಬ್ಸೈಟ್ ಅಥವಾ ಕ್ಯಾಲೆಂಡರ್ ನೋಡುವಾಗ ಇಂದಿನ ವಾಗ್ದಾನ ನೋಡುವಿರಿ.
It's written by my mother prayerfully.
ಪ್ರಾರ್ಥನಾ ಪೂರ್ವಕವಾಗಿ ನನ್ನ ತಾಯಿ ಇದನ್ನು ಬರೆದಿದ್ದಾರೆ.
And God will bless you today according to Second Corinthians one twenty-two.
ಎರಡನೇ ಕೊರಿಂಥ ಒಂದು ಇಪ್ಪತ್ತೆರಡರ ಪ್ರಕಾರವಾಗಿ ಕರ್ತನು ಇಂದು ನಿಮ್ಮನ್ನು ಆಶೀರ್ವಾದ ಮಾಡುವನು.
God has also put His seal on us
ದೇವರು ನಮ್ಮ ಮೇಲೆ ತನ್ನ ಮುದ್ರೆ ಹಾಕಿದ್ದಾನೆ
and given us His Spirit in our hearts as a guarantee.
ಮತ್ತು ಖಾತರಿಯಾಗಿ ನಮ್ಮ ಹೃದಯಗಳಲ್ಲಿ ತನ್ನ ಪವಿತ್ರಾತ್ಮನನ್ನು ಕೊಟ್ಟಿದ್ದಾನೆ.
God has put a seal upon us that He is the one who owns us.
ನಾವು ಆತನವರಾಗಿದ್ದೇವೆ ಎಂಬುದಕ್ಕೆ ಆತನೇ ನಮ್ಮ ಮೇಲೆ ಮುದ್ರೆ ಹಾಕಿದ್ದಾನೆ.
We belong to Him
ನಾವು ಆತನವರಾಗಿದ್ದೇವೆ.
and we inherit all good things from Him.
ನಾವು ಎಲ್ಲ ಒಳ್ಳೆಯ ಕಾರ್ಯಗಳನ್ನು ಆತನಿಂದ ಬಾಧ್ಯತೆಯಾಗಿ ಹೊಂದುತ್ತೇವೆ.
And this seal is guaranteed through the Holy Spirit whom God has given in our hearts.
ನಮ್ಮ ಹೃದಯಗಳಲ್ಲಿ ಕೊಟ್ಟಂಥ ಪವಿತ್ರಾತ್ಮನ ಮೂಲಕವಾಗಿ ಇದು ಖಾತರಿಯಾಗಿದೆ.
Not only putting a seal on us, but guaranteeing through His own Spirit.
ಬರೀ ಮುದ್ರೆ ಹಾಕುವುದು ಮಾತ್ರ ಅಲ್ಲ, ತನ್ನ ಸ್ವಂತ ಆತ್ಮದ ಮೂಲಕ ಖಾತರಿಪಡಿಸಿದ್ದಾನೆ.
This Holy Spirit is the one who leads us into God's righteousness,
ಈ ಪವಿತ್ರಾತ್ಮನೇ ದೇವರ ನೀತಿಯಲ್ಲಿ ನಮ್ಮನ್ನು ನಡೆಸುವವನಾಗಿದ್ದಾನೆ.
protects us from all the evil that the devil is trying to bring,
ಶೈತಾನನು ತರುವಂಥ ಎಲ್ಲ ಕೆಟ್ಟತನದಿಂದ ನಮಗೆ ಸುರಕ್ಷತೆ ಒದಗಿಸುತ್ತಾನೆ.
all the evil that we ourselves desire to grab.
ನಾವು ಕೂಡ ಆಶಿಸುವಂತಹ ಎಲ್ಲ ಕೆಟ್ಟ ಮಾರ್ಗಗಳಿಂದ,
He protects us from the ways of sin, my friends.
ನನ್ನ ಸ್ನೇಹಿತರೆ, ಪಾಪದ ಮಾರ್ಗಗಳಿಂದ ನಮ್ಮನ್ನು ರಕ್ಷಿಸುತ್ತಾನೆ.
So don't try to lead a life of righteousness on your own.
ನೀವೇ ಸ್ವತಃ ನೀತಿಯ ಜೀವಿತ ನಡೆಸುವುದಕ್ಕೆ ಪ್ರಯತ್ನ ಮಾಡಬೇಡಿರಿ.
Don't say, if I do a couple of good things, everything will be fine. God will be with me.
ಕೆಲವು ಒಳ್ಳೆ ಕಾರ್ಯ ಮಾಡಿದರೆ ಎಲ್ಲವೂ ನನ್ನೊಂದಿಗೆ ಒಳ್ಳೆದಿರುತ್ತೆ ಎಂದು ಭಾವಿಸಬೇಡಿರಿ.
If I do a couple of good things for my church or for my pastor, then God will be happy.
ನನ್ನ ಸಭಾಪಾಲಕರಿಗೆ ಅಥವಾ ಸಭೆಗೆ ನಾನು ಕೆಲವು ಒಳ್ಳೆ ಕಾರ್ಯಗಳನ್ನು ಮಾಡಿದರೆ ದೇವರು ಸಂತೋಷವಾಗಿರುತ್ತಾನೆ.
The Holy Spirit is needed to conquer sin in our life.
ಇಲ್ಲ, ನಮ್ಮ ಜೀವಿತದಲ್ಲಿ ಪಾಪ ಜಯಿಸುವುದಕ್ಕಾಗಿ ಪವಿತ್ರಾತ್ಮನು ಅಗತ್ಯವಿದ್ದಾನೆ.
He is needed to do the righteous will of God in our life,
ದೇವರ ನೀತಿಯ ಚಿತ್ತ ನೆರವೇರಿಸುವುದಕ್ಕಾಗಿ ಆತನು ಅಗತ್ಯವಿದ್ದಾನೆ.
to lead a life of purity before God.
ದೇವರ ಮುಂದೆ ಶುದ್ಧ ಜೀವನ ನಡೆಸುವುದಕ್ಕಾಗಿ
He is the one who helps us.
ಆತನೇ ನಮಗೆ ಸಹಾಯ ಮಾಡುತ್ತಾನೆ.
Ask Him today for the grace for Him to talk to you.
ಇಂದು ನಿಮ್ಮೊಂದಿಗೆ ಮಾತನಾಡಲು ಆತನಿಗೆ ಕೇಳಿಕೊಳ್ಳಿರಿ.
You will hear His voice leading you in all situations.
ಎಲ್ಲ ಪರಿಸ್ಥಿತಿಗಳಲ್ಲಿ ನಿಮಗೆ ನಡೆಸುವುದರಲ್ಲಿ ಆತನ ಸ್ವರ ಕೇಳುವಿರಿ.
He is the one who protected David.
ದಾವೀದನನ್ನು ಆತನೇ ರಕ್ಷಿಸಿದನು.
David was a man full of the Spirit of God,
ದೇವರ ಆತ್ಮನಿಂದ ತುಂಬಲ್ಪಟ್ಟಂಥ ವ್ಯಕ್ತಿ ದಾವೀದನಾಗಿದ್ದನು.
and he was chased by the king called Saul.
ರಾಜನಾದ ಸೌಲನಿಂದ ಅಟ್ಟಲ್ಪಟ್ಟನು.
He wanted to take David's life,
ಅವನು ದಾವೀದನ ಜೀವ ತೆಗೆಯಬೇಕೆಂದಿದ್ದನು.
gave him no rest and chased him from place to place.
ಅವನಿಗೆ ಯಾವ ವಿಶ್ರಾಂತಿ ಕೊಡಲಿಲ್ಲ, ಸ್ಥಳದಿಂದ ಸ್ಥಳಕ್ಕೆ ಅಟ್ಟಲ್ಪಟ್ಟನು.
But in one moment when Saul was given into the hands of David,
ಆದರೆ ಒಂದೇ ತಕ್ಷಣದಲ್ಲಿ ಸೌಲನ ಜೀವಿತ ದಾವೀದನ ಕೈಯಲ್ಲಿ ಕೊಡಲ್ಪಟ್ಟಿತು.
as David saw Saul sleeping in the cave,
ಗವಿಯಲ್ಲಿ ಸೌಲನು ಮಲಗಿರುವುದನ್ನು ದಾವೀದನು ನೋಡಿದಾಗ
he could have easily taken revenge.
ಅಲ್ಲಿ ಅವನು ಸರಳವಾಗಿ ಸೇಡು ತೀರಿಸಿಕೊಳ್ಳಬಹುದಿತ್ತು.
How much anger would he would have had against Saul
ಸೌಲನ ವಿರುದ್ಧ ಎಷ್ಟೋ ಕೋಪ ಅವನಿಗೆ ಇದ್ದಿರಬಹುದು, ಅವನ ಜೀವಿತ ನಾಶಪಡಿಸುವುದಕ್ಕಾಗಿ.
for destroying his life. But he gave up his flesh and listened to the Spirit of God
ತನ್ನ ಶರೀರ ಒಪ್ಪಿಸಿಕೊಟ್ಟು ದೇವರಾತ್ಮನನ್ನೇ ನೋಡಿದನು.
and said, how can I touch an anointed one of God?
ಹೇಗೆ ಅಭಿಷಿಕ್ತ ದೇವ ಮನುಷ್ಯನನ್ನು ನಾನು ಮುಟ್ಟಬಹುದು?
Saul, you have been anointed as king by God.
ಸೌಲನೇ, ನೀನು ದೇವರಿಂದ ಅಭಿಷೇಕಿಸಲ್ಪಟ್ಟ ರಾಜನಾಗಿದ್ದಿ, ಅದನ್ನು ನಾನು ಸನ್ಮಾನಿಸುತ್ತೇನೆ.
I will respect that. The Holy Spirit leads us to take the right decision.
ಸರಿ ತೀರ್ಮಾನ ತೆಗೆದುಕೊಳ್ಳುವುದಕ್ಕೆ ಪವಿತ್ರಾತ್ಮನು ಸಹಾಯ ಮಾಡುತ್ತಾನೆ.
And King Saul fell at his feet and said, truly you are a man who is appointed and anointed by God.
ಸೌಲನಾದ ರಾಜನು ಅವನ ಪಾದಗಳಲ್ಲಿ ಬಿದ್ದು, ನೀನೇ ನಿಜವಾಗಿ ಅಭಿಷೇಕಿಸಲ್ಪಟ್ಟವನು ಎಂದು ಹೇಳಿದನು.
Saul respected David,
ಸೌಲನು ದಾವೀದನನ್ನು ಸನ್ಮಾನಿಸಿದನು.
the king himself.
ಸ್ವತಃ ರಾಜನು.
Our simple obediences even lifts us above the kings in this world.
ಸರಳವಾದ ವಿಧೇಯತೆ ರಾಜರುಗಳಿಗಿಂತ ಹೆಚ್ಚಾಗಿ ನಮ್ಮನ್ನು ಮೇಲೆತ್ತುವುದು.
Just treasure obeying and living purely before God.
ಅದಕ್ಕಾಗಿ ಭಯ ಮತ್ತು ದೇವರ ವಿಧೇಯತೆಯಲ್ಲಿ ಜೀವಿಸುವವರಾಗಿರಿ.
Shall we ask this grace?
ಈ ಕೃಪೆಯನ್ನು ಕೇಳಿಕೊಳ್ಳೋಣವೇ.
Thank you for your Holy Spirit, Lord.
ಕರ್ತನೇ, ನಿನ್ನ ಪವಿತ್ರಾತ್ಮನಿಗಾಗಿ ವಂದನೆ.
He is our guarantee to living purely.
ಈ ಲೋಕದಲ್ಲಿ ಜೀವಿಸುವುದಕ್ಕಾಗಿ ಆತನೇ ನಮಗೆ ಖಾತರಿಯಾಗಿದ್ದಾನೆ.
Lord, we ask Him that He will teach us to live holy.
ಹೇಗೆ ಪವಿತ್ರರಾಗಿ ಜೀವಿಸಬೇಕೆಂದು ಆತನನ್ನೇ ಕೇಳುತ್ತೇವೆ ಕರ್ತನೆ.
We welcome your Holy Spirit, Lord.
ಕರ್ತನೇ, ನಿನ್ನ ಪವಿತ್ರಾತ್ಮನಿಗೆ ಸ್ವಾಗತಿಸುತ್ತೇವೆ.
Fill your children with your Spirit.
ನಿನ್ನ ಮಕ್ಕಳಿಗೆ ನಿನ್ನ ಆತ್ಮನಿಂದ ತುಂಬು.
Lord, let them be filled by you and led by you.
ಕರ್ತನೆ, ನಿನ್ನಿಂದ ಅವರು ತುಂಬಲ್ಪಟ್ಟು ನಡೆಸಲ್ಪಡಲಿ.
Live within them, Lord, and guide them to live a life of holiness.
ಅವರ ಒಳಗಡೆ ಜೀವಿಸು. ಪವಿತ್ರ ಜೀವಿತ ನಡೆಸುವುದಕ್ಕಾಗಿ ಅವರಿಗೆ ಮಾರ್ಗದರ್ಶಿಸು.
Give them the power to overcome sin, Lord.
ಪಾಪ ಜಯ ಹೊಂದುವುದಕ್ಕೆ ಬಲವನ್ನು ಕೊಡು.
Overcome the voice of the devil.
ಸೈತಾನನ ಧ್ವನಿ ಜಯಿಸುವುದಕ್ಕಾಗಿ,
Overcome the voices of lust in their hearts.
ಅವರ ಹೃದಯದಲ್ಲಿ ಇರುವ ದುರಾಸೆಯ ಧ್ವನಿಯ ಮೇಲೆ ಜಯ ಹೊಂದುವುದಕ್ಕಾಗಿ,
And help us to keep your righteousness so that we can continue to walk with you.
ನಿರಂತರವಾಗಿ ನಿನ್ನೊಂದಿಗೆ ನಡೆಯುವುದಕ್ಕಾಗಿ ನಿನ್ನ ನೀತಿಯಿಂದ ನಮಗೆ ಸಹಾಯ ಮಾಡು.
Thank you for your Holy Spirit.
ನಿನ್ನ ಪವಿತ್ರಾತ್ಮನಿಗಾಗಿ ವಂದನೆ.
In Jesus' name, amen.
ಯೇಸುವಿನ ನಾಮದಲ್ಲಿ ಆಮೇನ್.